ಕೊಟ್ಟೆ ಹೇಗೆ?
ಬೆಳ್ಳಿಯ ರಥವನೇರಿ ಎಲ್ಲೆಡೆ ನೋಟವ ಬೀರಿ, ಬೆಳ್ಳಿಯ ರಥವನೇರಿ ಎಲ್ಲೆಡೆ ನೋಟವ ಬೀರಿ, ಬರುವ ನಿನ್ನ ಕೈ ಕೆಳೆವ.
ಪಡೆದೇನು ಜಾಗ್ರತೆ.
ನಿನ್ನಂತ ಹಣಬರ ಕೆಟ್ಟವಳಿಗೆ ಹೊಡೆಯುವುದು ಬಡಿಯುವುದಲ್ಲದೆ ಇನ್ನೆಂತದು ಮಾಡಬೇಕು? ಹಾರ ತುರಾಯಿಗಳನ್ನೆಲ್ಲವನ್ನು ತೊಡಿಸಿ ಅಲಂಕರಿಸಬೇಕೇನೆ? ಅಲ್ಲ, ಚಿನ್ನದ ಪೀಠದ ಮೇಲೆ ಕುಳ್ಳಿರಿಸಿ ನವರತ್ನ ಖಚಿತವಾದ ಚಿನ್ನದ ಕಿರೀಟ ತಲೆ ಮೇಲೆ ಇಟ್ಟು. ಏನೇ ಕಾಲ್ ಚೆಂಡು ಈ ಕಾಲಿಗೆ ಬಂತು.
ಅಮ್ಮ, ಆ ಕಡೆ ಹೋಗಿ ಎರಡೆರಡು ಚೆಂಡುಂಟು.
ಮಾವ, ಇವಳು
ಇವಳು ಎಂತ ಆಯ್ತು
ಕಾಲು ಸರಿಯಾಗಿ ಒತ್ತುದಿಲ್ಲ ಮಾವ.
ಯಾಕೆ ಕಮಲ ನೀನು ಹಾಗೆ ಮಾಡುವುದು? ಯಾಕೆ ಅವಳ ಮೃದುವಾದ ಕಾಲನ್ನು ಸರಿಯಾಗಿ ನೀನು ಒತ್ತುವುದಿಲ್ಲ?
ಮತ್ತೆ ಅದೇ ಮಾಡ್ತಿರುದ? ಅಯ್ಯೋ ದೇವ್ರೆ, ಒಂದಲ್ಲಿ ಮುಗಿಸುವುದೇ ಅಲ್ವಾ ನಾನು?
ಎಂತ ಆಯ್ತು?
ಹಾಗೆ ನಾನು ಮುಂದುವರಿಸಿದರೆ ನಿಲ್ಲಿಸ್ಬಿಡ್ತೇನೆ.
ಕಾಲು ಒತ್ತುದ ಕೇಳ.
ಕಾಲು ಕಾಲು ಸರಿಯಾಗಿ ಒತ್ತು, ನಂದಲ್ಲ ಅವಳದ್ದು.
ಹೌದಾ? ಅದೇ ಗೊತ್ತೇನೆ ಹಾಗಿದ್ರೆ.
ಅಯ್ಯೋ, ಬಾಯಲ್ಲಿ ಕಾಲೊತ್ತು ಒತ್ತು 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 ಮತ್ತೊಂದು.
ಆ ಆ ಆ ಏನೇ ಬಹಳ ಹೆಚ್ಚಾಯ್ತಲ್ಲ ನಿನ್ನದು? ಕಾಲು ಒತ್ತುವುದಕ್ಕೆ ಹೇಳಿದ್ರೆ ಕಾಲು ತುಳಿಯುತ್ತೇನೆ.
ಕೋಮಲ ಕೋಮಲ ಕೋಮಲ
ಕೋಮಲ ಕೋಕಿಲನ ತಮ್ಮ.
ಹೌದಾ? ನೋಡ, ಈ ಕಾಲು ಒತ್ತು ಮುರಿ ನೋಡೋಣ. ಕಾಲು ಮುರಿಯೇ.
ಇವಳು ಸಾಯಲಿ, ನಾ ಬಿದ್ದೋಗಿದ್ದೆ.
ನೀವು ಬಿದ್ದಾದ್ರೂ ತೊಂದ್ರೆ ಇಲ್ಲ, ಇವ್ರು ಬಿದ್ರೆ ಹೇಳಲಿಕ್ಕೆ ಒಂದು ವಾರ ಬೇಕು.
ಏನೇ ಕಾಲು ಒತ್ತಿ ಕೇಳಿದ್ರೆ ಕಾಲು ಮುರಿತೀಯ?
ಗೊತ್ತಿದ್ದು ನಾನು ದೇವರನ್ನೇ.
ಒತ್ತು ಒತ್ತಿದ್ಯಾ?
ದೇವರನ್ನ ಸುಳ್ಳಾಡ್ತಾಳೆ.
ಸುಳ್ಳಾಡ್ತಾಳೆ.
ಇಲ್ಲ.
ಕಾಲು ಮುರಿಯುವ ಯತ್ನ ಮಾಡಿ ಕಾಲು ಒತ್ತಿದ್ದೇನೆ ಅಂತ ಸುಳ್ಳಾಡ್ತಾಳೆ.
ನೀನು ಸುಳ್ಳು ಹೇಳಿದರೆ ನಮ್ಮ ಸುಳ್ಳಿಗೇನು ಬೆಲೆ ಉಂಟು?
ಮಾಮ, ರಾಜಸ್ಥಾನದಲ್ಲಿ ಸುಳ್ಳಾಡುವುದು ರಾಜದ್ರೋಹ, 100 ಚಡಿಯೇಟು.
ಅಪರಾಧ, ರಾಜದ್ರೋಹಿಗಳಿಗೆ
ಬೇಡ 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 ಬೇಡ.
ಬೇಡ.
ಅಯ್ಯೋ,
ಕೂಡದು. ಯಾರು ಈ ಅರಮನೆಯಲ್ಲಿ ಬೊಬ್ಬೆ ಹಾಕಲೇ ಕೂಡದು.
ಅಯ್ಯೋ.
ಯಾಕೆ ಹೇಳು?
ಅಯ್ಯಯ್ಯೋ, ಏನ್ ಕೂಗು ಸಾಯ್ತೋ ನಿಮ್ಮ ಸ್ವರ ಬಿದ್ದು ಹೋಗ್ಲಿಕ್ಕೆ ಕಿವಿ ಹೊಡೆದಾಕ್ತ್ರ.
ಹೋಗ್ಬೇಕು
ಪೆಟ್ಟು ತಿನ್ನಬೇಕು, ಬೊಬ್ಬೆ ಕೇಳ ಕೂಡದು. ಮತ್ತೆ
ಚಿನ್ನ ಚಿನ್ನ, ಎಂತ ಮಾಡಿದೆ?
ಉತ್ತರ ಧ್ರುವದಿಂದ ಪಶ್ಚಿಮ ಧ್ರುವ. ಕೊಡು, ಇಲ್ಲಿ ಕೊಡು.
ಕತೆ ಮುಗೀತಾ ಹಾಗೆ.
ಏ ಮುಚ್ಚಿಕೋ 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 ಮುಚ್ಚಿಕೋ.
ಮುಚ್ಚ.
ಪೆಟ್ಟು ತಿನ್ನಬೇಕು, ಸ್ವರ ಹೊರ ಬರ್ಲಿಕ್ಕಿಲ್ಲ. ಬಾಯಿ ಮುಚ್ಚು, ಬಾಯಿ ಮುಚ್ಚಿಕೋ.
ನಾಟಕ ಮಾಡಬೇಡ.
ಯಾರಾದ್ರೂ ನೋಡೋ ಹಾಗೆ ಸ್ವರ ತೆಗೀಲಿ, ಸ್ವರ ತೆಗಿ.
ತೆಗೀಲಿ.
ಬರ್ಲಿ ನೋಡುವ, ಎಲ್ಲರಿಗುಂಟು.
ನನ್ನ ಸ್ವರ ಬರ್ಲಿಲ್ಲ. ಆ ನೆ ಯ ಲು.
ಶಬಾಷ್.
ಆ ನೆ ಯ
ಅದು ಏನಿದ್ರು ನನಗೆ ಮಾತ್ರ ಒಂದು ಕೊಂದು ಬೀಸಾಡ್ತೇನೆ ಒಬ್ಬೊಬ್ಬರನ್ನ ಪಾಪಿ ಮಕ್ಕಳ.
ಅಯ್ಯಪ್ಪ ಮಾವ, ನೋಡಲ್ಲಿ ನಿನ್ನ ಕುರಿ, ನಿನ್ನ ಹುಲಿ ಕುರಿಯಾಗಿ ಬಿದ್ದುಕೊಂಡಿದೆ. ಕೇಳಿ, ಯಾಕೆ ಪೆಟ್ಟು ತಿಂದದ್ದು, ಯಾಕೆ ಬಂದದ್ದು ಕೇಳು.
ಏಕೆ ಬಲೆ, ಯಾಕೆ ಬಂದೆ, ಏನು ಕತೆ ಹೇಳು.
ತಂಗಿಗೋ ವಚನ ಭಂಗವಾದರೂ ಬಂದೆ, ತಂಗಿಗೋ ಸುಖ ವಚನ ಭಂಗವಾದರೂ ಬಂದೆ, ಮಂಗಲದ ಶುಭಗಳಿಗೆ ಎಂದರು ದಯದಿ, ಮಂಗಲದ ಶುಭಗಳಿಗೆ ಎಂದರು ದಯದಿ.
ಅಮ್ಮ, ತಪ್ಪಾಯ್ತು.
ಆ ಇದು ಬೇಕು.
ಬಡವ ಹೇಗೆ ಬದುಕಬೇಕು ನನಗೀಗ ಗೊತ್ತಾಯ್ತಮ್ಮ. ನಾನು ನನಗಾಗಿ ಬಂದಿದ್ದಲ್ಲ, ನನ್ನ ತಂಗಿ ಬೇಕಾಗಿ ಬಂದೆ.
ಮತ್ತೆ ಯಾರಿಗೆ? ಏನಾಗಬೇಕು?
ನಿಮ್ಮಲ್ಲಿ ಒಂದು ಮನವಿ ಇತ್ತು.
ಆ ಕೊಡು.
ನೆರಳಾಗೆ ಮಾನ್ಯನು ನಿತಂಬಿನಿ ಮನ ತುಂಬಿನಿ, ನಿತಂಬಿನಿ ಮನ ತುಂಬಿನಿ, ನಿಂತಿರುವೆ ಮೋಹಿನಿ.
ತಂಗಿ.
ಕಣ್ಣಂಚಿನ ಕೊಡಿನಾಟದಿ ಮಿಂಚನ್ನ ಕಂಡೆನು. ನನನಾನನ ತನನಾನನ ತನನಾನ.
ಅಕ್ಕ ನೀನಾ?
ನಾನೇ.
ಎಷ್ಟೊತ್ತಿಗೆ ಬಂದೆ ಅಕ್ಕ?
ನಾ ಬರುವಾಗ ಯಾವ ದೃಶ್ಯ ಅಂದ್ರೆ ಇದು ಇದಾಗ್ತಾ ಇತ್ತು.
ಆಗ್ಲೇ ಬಂದ್ಯಾ?
ಮನೆ ಅಂಗಡಿ ಇದು, ಕಂಡವ್ರು ಏನು ಆಡಿಕೊಳ್ಳಿಕ್ಕಿಲ್ಲ ಹೇಳು. ನೀನು ಹೀಗೆ ಮಾಡುದು ಹೀಗೆ ಮಾಡುದು ಮಾಡಿದ್ರೆ ಒಂದು ದಿನವೂ ನೀನು ಮನೆಯಲ್ಲಿ ಪಾತ್ರೆ ತಿಕ್ಕಲಿಲ್ಲ. ನನ್ನ ಕೈ ಜೋರು ತಿಕ್ತಿ ಅಲ್ವಾ?
ಒಂದು ದಿನವೂ ನೀನು ಕೆಲಸ ಮಾಡೋದಕ್ಕೆ ಬಿಡ್ಲಿಲ್ಲ ನನಗೆ.
ಏ ದೇವರೇ, ಇದು ಕೆಲಸ ಮಾಡುವುದೇವ ಇದು.
ಓ
ಅಯ್ಯೋ ದೇವರೇ,
ಯಾಕಕ್ಕ?
ಏನು ಮತ್ತೆ ಮಾವಿನ ಅಂಗಳದಲ್ಲಿ ಏನು
ಅಕ್ಕ ಕನಸು ಕಾಣ್ತಾ ಇದ್ದೆ ಅಕ್ಕ.
ಕನಸ?
ಹೌದು,
ಯಾರ ಬಗ್ಗೆ?
ನನ್ನ ಮದುವೆಯ ಬಗ್ಗೆ, ನನ್ನ ಮುಂದಿನ ಜೀವನದ ಬಗ್ಗೆ. ಅಣ್ಣ ಮದುವೆ ಮಾತುಕತೆಗಾಗಿ ಹೋಗಿದ್ದಾನೆ.
ಹೌದು.
ನಾಳೆ ದಿನ ಮದುವೆ ಆಯಿತು ಅಂತಾದ್ರೆ ನನ್ನ ಬಾಳು ಹೇಗಿರಬಹುದು, ಬದುಕು ಹೇಗಿರಬಹುದು, ಇದೆಲ್ಲ ಕನಸು ಕಾಣ್ತಾ ಇದ್ದೆ ಅಕ್ಕ.
ಏ, ಕನಸನ್ನು ಕಾಣಬಾರ್ದೆ, ಕನಸನ್ನು ಕಟ್ಟಬೇಕು ನಾವು.
ಮತ್ತೆ ಹೌದಾ?
ಆವಾಗ ಮಾತ್ರ ಬದುಕು ಭದ್ರ ಆಗ್ತದೆ. ನಿನ್ನ ಬದುಕಿನ ಮಧ್ಯೆ ನಾನು ಕನಸನ್ನು ಕಟ್ಟಿದ್ದೇನೆ.
ಹೌದಾ ಅಕ್ಕ?
ಹೇಳ.
ಹೇಳಿ ಅಕ್ಕ.
ಬೆಳ್ಳಿಯ ರಥವ ನೀರಿ ಎಲ್ಲೆಡೆ ನೋಟವ ಬೀರಿ, ಬೆಳ್ಳಿಯ ರಥವ ನೀರಿ ಎಲ್ಲೆಡೆ ನೋಟವ ಬೀರಿ, ಬರುವ ನಿನ್ನ ಕೈ ಹಿಡಿವಾ, ಬರುವ ನಿನ್ನ ಕೈ ಹಿಡಿವಾ. ಮಿನುಗು ಕಣ್ಣುಗಳಲ್ಲಿ ಒಲವ ಧಾರೆಯ ಚೆಲ್ಲಿ, ಮಿನುಗು ಕಣ್ಣುಗಳಲ್ಲಿ ಒಲವ ಧಾರೆಯ ಚೆಲ್ಲಿ, ಬರುವ ನಿನ್ನ ಕೈ ಪಿಡಿವಾ,
ಕೃಷ್ಣ.
ಬರುವ ನಿನ್ನ ಕೈ ಹಿಡಿವಾ. ವರನವನ ನೆರಳಾಗಿ ನಡೆಯುವೆ ನೀನು, ವರನವನ ನೆರಳಾಗಿ ನಡೆಯುವೆ ನೀನು, ಶಿರವೆರವಿ ಹೆಮ್ಮೆಯಲ್ಲಿ ನೋಡುವೆ ನಾನು, ಶಿರವೆರವಿ ಹೆಮ್ಮೆಯಲ್ಲಿ ನೋಡುವೆ ನಾನು, ನನ್ನ ಚಿನ್ನಾರನ ಅಂತ ಮುದ್ದು ಮಾತನೆ, ನನ್ನ ಚಿನ್ನಾರನ ಅಂತ ಮುದ್ದು ಮಾತನೆ, ಒಂದೇ ಒಂದು ಕಣ್ಣ ಬಿಂದು ಜಾರದಂದನೆ, ಒಂದೇ ಒಂದು ಕಣ್ಣ ಬಿಂದು ಜಾರದಂದನೆ. ಬೆಳ್ಳಿಯ ರಥವ ನೀರಿ ಎಲ್ಲೆಡೆ ನೋಟವ ಬೀರಿ, ಬೆಳ್ಳಿಯ ರಥವ ನೀರಿ ಎಲ್ಲೆಡೆ ನೋಟವ ಬೀರಿ, ಬರುವ ನಿನ್ನ ಕೈ ಹಿಡಿವಾ, ಬರುವ ನಿನ್ನ ಕೈ ಹಿಡಿವಾ, ಬರುವ ನಿನ್ನ ಕೈಹಿಡಿವ.
ವಿಮಲ ಎಲ್ಲಿ ಹೋದ್ಲು?
ಇಲ್ಲೇ ಇದ್ದಾಳೆ, ಮನೆ
ಎಲ್ಲಿ?
ಮಲಗಿದ್ದಾಳೆ.
ಒಳಗಿದ್ದಾಳೆ.
ಹೌದೌದು, ಸಣ್ಣ ನಿದ್ದೆ.
ಮುದ್ದಿನ ಹೃದಯ ಪತ್ರವನ್ನು ಓದುತ್ತಲೇ ಜಗದೊಳಗೆಂದಿರಲಮ್ಮ ಮುಗಿದುದೆ ಸುಖ ಶಾಂತಿ. ನಗು ನಗುತ್ತಲಿ ನೀನಿರುತ್ತಿರೆ ಮಗುವಿನ ತೆರ ಮಾಡುತ್ತಲಿರೆ. ತಗೆದಿಗ ಈ ಮನೆ ಗೋಕುಲ ಮೊದಲವರ ಇನ್ನು ತಂಗಿ.
ಈ ಮನೆಯನ್ನು ಮಸಣ ಮಾಡಿಬಿಟ್ಟೆ ನೀನು, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟೆ ತಂಗಿ ನೀನು.
ಹೌದಮ್ಮ, ತಂಗಿ ತಂಗಿ.
ತಂಗಿ, ತಂಗಿ, ಅಣ್ಣ.
ತಪ್ಪಿಸಿಗನು ಬಾಳಿನ ಜ್ಞಾನವ ಕೆಡಿಸಿಗನು, ಗತಿಯ ತಪ್ಪಿಸುವನು ನಾಳಿನ ಯಾನವ ಪಡೆದಿಗನು, ಶ್ರುತಿಯ ತಪ್ಪಿಸಿಗನು ಬಾಳಿನ ಜ್ಞಾನವ ಕೆಡಿಸಿಗನು, ತಡೆದಿಗನು ಕೆಡಿಸಿಗನು. ಒಂದೇ ಆಸೆ ಒಂದೇ ಕನಸು ನಿಮ್ಮ ಲಗ್ನ ಕಾರ್ಯವ. ರಥವನೇರಿ ಎಲ್ಲೆಡೆ ನೋಟವ ಬೀರಿ, ಬೆಳ್ಳಿಯ ರಥವನೇರಿ ಎಲ್ಲೆಡೆ ನೋಟವ ಬೀರಿ, ಬರುವ ನಿನ್ನ ಕೈಗಿಳಿವ. ಒಂದು ವಿಧಿಯಾದೆ ಬೇರೊಂದು.
ಏನಮ್ಮ, ಎಷ್ಟು ದಿನ ಅಂತ ಅವರ ನೆನಪಲ್ಲೇ ಈ ನೋವನ್ನು ಅನುಭವಿಸ್ತಾ ಇರ್ತಾರೆ ತಾಯಿ. ಊಟ ಮಾಡದೆ ಎಷ್ಟು ದಿನ ಆಯ್ತು ಹೇಳು? ಹಠ ಮಾಡಬೇಡಮ್ಮ, ಇವತ್ತಾರು ಊಟ ಮಾಡು. ನಾನೇ ಒಂದು ತುತ್ತನ್ನ ಊಟ ಮಾಡಿದ್ದೀನಿ.
ದುಷ್ಟರೆಲ್ಲರೂ ಕೂಡುತ್ತಾ ಬಂದು ಕೈ ತಟ್ಟಿ ಕತ್ತಲಗೈಯುತ್ತ ಹೊಟ್ಟು ಹೋದವಗೈದರು ಕೇಡಿಸುತ್ತ ಕೆಟ್ಟ ದಾನವರಾದರು.
ಅನ್ನ ಕೊಡ್ತೀಯಾ? ಕೊಡು ಅನ್ನ, ಕೊಡು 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 ಕೊಡು. ಅನ್ನ ಕೊಡ್ತಾರಂತ ಅನ್ನ. ಒಂದ್ ಅಗಳು ಅನ್ನ ಅವಳು ಉಣ್ಣ ಕೂಡ
ಅಮ್ಮ, ನಿಮ್ಮ ಕೈ ಮುಗಿತೇನೆ, ನಿಮ್ಮ ಕಾಲು ಹಿಡಿತೇನೆ ತಾಯಿ.
ಏನ್ ಹಿಡಿದೆ ಏನು
ನಿಮ್ಮ ಸಿಟ್ಟು ದ್ವೇಷ ಅಧಿಕಾರ ಇದ್ರೆ
ಇದು ಕಾಲ, ಕಾಲಲ್ಲಿ ಹಿಡಿ ಹಿಡಿ ಹಿಡಿ.
ಕಾಲು ಇದು ಅನ್ನ ಬಿಸಾಡಬೇಡಿ, ಕಾಲು ಹಿಡ್ಕೊಳ್ತೇನೆ ಅಮ್ಮ.
ಹಾ, ಏನು
ನಿಮ್ಮ ಎರಡನ್ನೂ ಹಿಡಿದು ಮಾತಾಡ್ತಾ ಇದ್ದೇನೆ ಹಾಗೆ ಕೇಳಿ ಅಮ್ಮ. ಕೈ ಕಾಲನ್ನು ನಿಮ್ಮ ಸಿಟ್ಟು, ದ್ವೇಷ, ಅಧಿಕಾರ ಇದ್ರೆ ನಮ್ಮ ಮೇಲೆ ತೋರಿಸಿ ಅಮ್ಮ. ಈ ಅನ್ನದ ಮೇಲೆ ನಿಮ್ಮ ಅಧಿಕಾರವನ್ನ ತೋರಿಸಬೇಡಿ ತಾಯಿ, ತೋರಿಸಬೇಡಿ. ನಿಜವಾಗಲೂ ಅನ್ನದ ಮೇಲೆ ಅಧಿಕಾರ ಇರುವುದು ಹಸಿದವನಿಗೆ ಬಿಟ್ರೆ ಹೊಟ್ಟೆ ತುಂಬಿದವರಿಗೆ ಅಲ್ಲಮ್ಮ, ಹೊಟ್ಟೆ ತುಂಬಿದವರಿಗೆ ಅಲ್ಲ. ಅನ್ನ ಹುಟ್ಟಿದ್ದೆ ಹಸಿದವರ ಹೊಟ್ಟೆ ತುಂಬಿಸ್ಲಿಕ್ಕಮ್ಮ. ಪ್ರಪಂಚದ ಪ್ರತಿಯೊಂದು ಜೀವಿಗಳ ಜೀವಧಾತು ಈ ಅನ್ನ, ಎಲ್ಲವರ ಪ್ರಾಣ ಈ ಅನ್ನ. ಹಾಗಾಗಿ ಅನ್ನವನ್ನ ಪರಬ್ರಹ್ಮ ಅಂತ ಹೇಳಿದ್ರಮ್ಮ. ಅನ್ನದ ಬೆಲೆ ಹಸಿದ ಬಡವರಿಗೆ ಬಿಟ್ರೆ ಹೊಟ್ಟೆ ತುಂಬಿದ ಶ್ರೀಮಂತರಿಗೆಲ್ಲ ಅರ್ಥ ಆಗ್ಬೇಕಮ್ಮ, ಎಲ್ಲ ಅರ್ಥ ಆಗ್ಬೇಕು. ಜಾತಿ, ಕುಲ, ಮತ, ಧರ್ಮ, ನೀತಿ ಯಾವುದನ್ನು ನೋಡದೆ ಅವ ಹಸಿದವ ಅಂತಾದ್ರೆ ಅಂತವನಿಗೆ ಅನ್ನ ನೀಡುವಂತಹ ಸಂಸ್ಕೃತಿ ಸಂಸ್ಕಾರವನ್ನು ಹೊಂದಿರುವ ಪುಣ್ಯ ಭರತ ಭೂಮಿಯಲ್ಲಿ ಹುಟ್ಟಿದವರಮ್ಮ ನಾವು. ಇಲ್ಲ ಅಲ್ಲ ಅಂತ ಹೇಳ್ಬೇಡಿ ತಾಯಿ. ಒಂದು ತುತ್ತು.
ಛೀ! ಹೊಟ್ಟೆಗೆ ಹಿಟ್ಟಿಗೆ ಗತಿ ಇಲ್ಲದೆ ಇದ್ದರೂ ಉಪದೇಶ ಮಾಡ್ತೀಯೇನು ಬಡವ? ನಿಮ್ಮಂತ ಬಡವರಿಗೆ ಬೇಯಿಸಿದ ಅಕ್ಕಿಯ ಅನ್ನ, ಉಣ್ಣುವ ಆಹಾರಗಳು ಅನ್ನ. ಆದರೆ ನಿಜವಾದ ಅನ್ನ ಅಂದ್ರೆ ಏನು ಗೊತ್ತೇನು? ನಮ್ಮ ದೇಹದ ಇಂದ್ರಿಯಗಳು ಯಾವ ಯಾವುದರ ತೃಪ್ತಿ ಹೊಂದುತ್ತದೆ ಅದೆಲ್ಲವೂ ನಮ್ಮ ಪಾಲಿಗೆ ಅನ್ನವೇ ಹೊರತು ಇದೆಲ್ಲವೂ ಅನ್ನ ದೇವರಂತೆ. ಹುಚ್ಚರ ಮಾತು. ತುತ್ತನ್ನವೇನು, ಮತ್ತಷ್ಟು ಅನ್ನ ಚೆಲ್ಲಿದರೂ ನನಗೇನು ಅನ್ನಕ್ಕೆ ಬರಗಾಲ ಇಲ್ಲ. 4 ತಲೆಮಾರು ಕುಳಿತು ಉಂಡರೂ ಕರಗದೆ ಇರುವಷ್ಟು ಧಾನ್ಯಗಳ ಮೂಟೆ ಅರಮನೆಯ ಉಗ್ರಾಣದಲ್ಲಿ ಬೆಟ್ಟದಷ್ಟು ರಾಶಿ ಬಿದ್ದಿದೆ. ನನಗ ಅನ್ನಕ್ಕೆ ಬರಗಾಲ ಇಲ್ಲ, ನಿನಗೊಂದಗುಳು ಅನ್ನ. ಏಕಮಲಿ, ನಿನ್ನಣ್ಣ ಹೃದಯಾಘಾತದಿಂದ ಸತ್ತ, ನಿನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಂಡಳು. ಯಾರೂ ಇಲ್ಲ ಅಂತ ದುಃಖ ಮಾಡಬೇಡ, ಮಾವನನ್ನು ಕಳಿಸಿಕೊಡ್ತೇನೆ, ಸುಖವಾಗಿ
ಹೊಡಿಬೇಡಿ ಅಮ್ಮ,
ಪಂಥ ಪ್ರತಿಜ್ಞೆ, ತಲೆಗೆ ಚಿನ್ನದ ಕಿರೀಟ ಬೇಕಾ?
ಹಾಕೋಯ್ತು.
ವಿಷಲೇಪನವನ್ನ ಮಾಡಿದಳು. ಯಾಕೆ? ಬೆಳಿಗ್ಗೆ ಹೆಣ ಬೀಳ್ತದೆನ್ನುವ ಉದ್ದೇಶದಿಂದ. ಬೆಳಿಗ್ಗೆ ಹೋಗಿ ನೋಡ್ತಾರೆ, ಹೆಣ ಬಿದ್ದಿತ್ತು.
ಮಗು ಸತ್ತೋಗಿರ್ಬೇಕು.
ಇಲ್ಲ, ರಾಜ್ಯದ ಮಂತ್ರಿಗಳೇ ಸತ್ತು ಹೋಗಿದ್ರು. ಇದು ಕೆಲವರಿಗೆಲ್ಲ ಮನೆ ಹೋದ್ರ ಮೇಲೆ ಅರ್ಥ ಆಗ್ತದೆ.
ಬಿಡು,
ಎಣಿಸಿದ್ದೇ ಒಂದು, ಆದದ್ದೇ ಮತ್ತೊಂದು.
ನಾನು ಎಣಿಸಿದಂತೆ ಆಗಲಿಲ್ಲ ಅಂತ ಆದ್ರೆ ಬಿಡುವ ಪ್ರಶ್ನೆ ಇಲ್ಲ.
ಹಾ ಹ್ಮ್
ಮತ್ತೆ ಪ್ರಯತ್ನ ಪಡ್ತೇನೋ, ಒಂದಲ್ಲ ಒಂದು ಸಂದರ್ಭವನ್ನು ಸಾಧಿಸಿ ನನ್ನ ಆಸೆ ತೀರಿಸಿಕೊಳ್ಳದೇ ಇದ್ರೆ ನಾನು ಲಂಕೇಶನೇ ಅಲ್ಲ.
ಹಾ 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 ಸರಿ ಮಂತ್ರಿಗಳೇ.
ನನ್ನ ವಿಷಯ ನಿನಗೂ ಸರಿ ಗೊತ್ತಿಲ್ಲ ಮಗನೇ, ನೋಡ್ಕೊಳ್ಳವ.
ಆಹಾ, ಸರಿ.